ನಾ ಆಗ್ಲೇ ಮಾತಾಡತ್ತಿದ್ವಿ ಅಂದ್ರೆ ಆ, ಯಾವ ಹಾದಿ ಒಂದೊಂದೇ ಮೆಟ್ಲು ಒಂದೊಂದೇ ಮೆಟ್ಲನ್ನ ಹತ್ಕೊಂಡು ಹತ್ಕೊಂಡು ಬಂದಿರುವಂತ ಸವಿಸಿರುವಂತ ಒಂದು ಹಾದಿ ಇರ್ತೈತಲ್ಲ, ಅದು ಭಾಳ ಗಟ್ಟಿ ಇರ್ತೈತಿ. ಸೊ ಎಲ್ರೂ ಆ ಒಂದ್ ದೊಡ್ಡ ಕನ್ಸು ಇಟ್ಕೊಂಡೆ ಬಂದಿರ್ತೇವಲ್ವಾ, ಆ ಹಂತ ಹಂತವಾಗಿ ಒಳ್ಳೇದಾಗ್ತಾ ಆಗ್ತಾ ಆಗ್ತಾ ಹೋಗೋದು ಅದೊಂದು ಸೂಚನೆ. ತುಂಬಾ ಗಟ್ಟಿಯಾಗಿ, ತುಂಬಾ ದಟ್ಟವಾಗಿ, ಆ, ದೊಡ್ಡದಾಗಿ ಬೆಳವಣಿಗೆಗೆ ಆ, ಸಾಕ್ಷಿ ಆಗತ್ತೆ ಅನ್ನೋದಕ್ಕೆ. ಸೊ ಆ ಥರ ಒಂದು ಚಿಕ್ಕ ಪಾತ್ರ, ಅದಾದ್ಮೇಲೆ ಹೀರೋ ಆಗಿ ಮಾಡ್ತಾನೆ, ಆಮೇಲೆ ಅದು ಎಲ್ಲರಿಗೂ ಇಷ್ಟ ಆಗತ್ತೆ. ಅದಾದ್ಮೇಲೆ ಮತ್ತೊಂದು ಸಿನಿಮಾ ಇವಾಗ ಮಾಡ್ತಿದ್ದಾನೆ. ಸೊ ಹಾದಿ ಚಲೋ ಐತಿ, ಗಟ್ಟಿಯಾಗಿ ಹೊಂಟೈತಿ ಅಂತ ಭಾವಿಸ್ತೀನಿ. And I wish him the best. ಒಳ್ಳೇದಾಗ್ಲಿ, ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳಾಗ್ಲಿ, ದೊಡ್ಡ ದೊಡ್ಡ ಯಶಸ್ಸುಗಳು ಆ, ಸಿಗ್ಲಿ. ಅಂಡ್ ಇನ್ನಷ್ಟು ಮತ್ತಷ್ಟು ಕಲಾವಿದರು ನಮ್ಮ ಭಾಗದಿಂದ ಬರ್ಲಿ.
ನನಗೆ ಫಸ್ಟು ಯಾರಿಗೂ ಫೋನ್ ಮಾಡಿಲ್ಲ ಜಾಸ್ತಿ ಜನಕ್ಕೆ, ನನ್ನ ಫ್ರೆಂಡು. ಯಾಕಂದರೆ ಸೋಮು ಸೌಂಡ್ ಇಂಜಿನಿಯರ್ ರಿಲೀಸ್ ಆದಾಗ ಮಗ ಎಲ್ಲಿದೆ ಹೇಳು, ನಾನು ಬರ್ತೀನಿ ಅಂತ ಬೆಂಗಳೂರಲ್ಲಿದ್ದವನು ಇಲ್ಕಲ್ಲಿಗೆ ನನಗೋಸ್ಕರ ಬಂದು ಸಪೋರ್ಟ್ ಮಾಡ್ತಾನೆ. ಯಾವಾಗಲೂ ಎನಿ ಟೈಮ್ ಯಾರಿಲ್ಲ ಅಂದರೂ ನವೀನ ಇರ್ತಾನೆ ಅನ್ನೋ ಒಂದು ನಂಬಿಕೆ ನನಗಿದೆ. ಯಾವಾಗಲೂ ವಿಶ್ ಮಾಡ್ತಾರೆ, ಪ್ರತಿಯೊಂದು ಏನೇ ಬಂದ್ರೂ ಸಪೋರ್ಟ್ ಮಾಡ್ತಾನೆ, ಫೋನ್ ಮಾಡ್ತಾನೆ, ಹೇಳ್ತಾನೆ. ಅಂದರೆ ಒಳ್ಳೆ ಸ್ಕ್ರಿಪ್ಟು ತುಂಬ ಚೆನ್ನಾಗಿದೆ. ಅಂದರೆ ಸೋಮನ್ ನೋಡ್ಬಿಟ್ಟು ಯಾರು ಇಷ್ಟಪಟ್ಟಿದ್ದಾರೋ ಖಂಡಿತ ಈ ಇರೋದೊಂದೇ ಜೀವನ ನೋಡಿ ಖಂಡಿತ ಇಷ್ಟಪಡ್ತಾರೆ, ಡಿಸಪಾಯಿಂಟ್ ಮಾಡಲ್ಲ. ತುಂಬ ಒಳ್ಳೆ ಕತೆ ಮಾಡಿದ್ದಾರೆ ಡೈರೆಕ್ಟ್. ತಂಡ ಕುಮಾರ್ ಅಂತ ಹೊಸಬರು, ಅಂದರೆ ನಮ್ಮ ಶೇಖರ್ ಅವ್ರ ಜೊತೆ ವರ್ಕ್ ಮಾಡಿದ್ದ ಕ್ಯಾಮ್ರಾಮನ್ ಡಿ ಒ ಪಿ ಅವರು, ಮ್ಯೂಸಿಕ್ ಡೈರೆಕ್ಟರ್ ಬಂದು ಅಜನೀಶ್ ಲೋಕನಾಥ್ ಅವ್ರ ಜೊತೆ ಸರ್ ಜೊತೆ ಮಾಡಿದ್ರು, ಅವರಿದ್ದಾರೆ. ಸ್ವಲ್ಪ ಹೊಸ ತಂಡ ಇದೆ ಈ ಸರ್. ಅಂದರೆ ಅದೇ ನಾವೆಲ್ಲರೂ ದೊಡ್ಡವರು ಹೇಳ್ತಾರಲ್ಲ, ಇರೋದೊಂದು ಜೀವನ ನೆಮ್ಮದಿಯಾಗಿ ಬದುಕಬೇಕು ಅಂತ. ಅಂದರೆ ಅಂದರೆ ಆಸೆ ಆಸೆಗಳು ಜಾಸ್ತಿ ಆದಾಗೆ ಅಂದರೆ ನೆಮ್ಮದಿ ಇರಲ್ವಲ್ಲ, ಅದನ್ನು ಹೇಳಕ್ಕೆ ಹೊರಟಿದ್ದಾರೆ ಡೈರೆಕ್ಟ್ರು.
ಹ್ಮ್ ಹ್ಮ್ ಹ್ಮ್.
ಒಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕತೆ. ಅಂದರೆ ಆ ಟೈಟ್ಲ್ ಏನಿದೆ ಆ ಟೈಟ್ಲಿಗೆ ಆ ಕಾನ್ಸೆಪ್ಟ್ ಪರ್ಫೆಕ್ಟ್ ಅನ್ನಿಸ್ತು.
ಅಂದ್ರೆ ನಿಮ್ ಇವಾಗ ನಿಮ್ಮ ಫಿಸಿಕ್ಕು ನಿಮ್ಮ ಇದನ್ನೆಲ್ಲ ನೋಡಿದಾಗ, ಮ್ಯಾನರಿಸಮ್ಸ್ ಎಲ್ಲ ನೋಡಿದಾಗ, ಇದು ಎಲ್ಲೂ ನಾವು ರಿಚ್ ಆಗಿ ಮೇಕಿಂಗ್ ಮಾಡೋದಕ್ಕಾಗಲ್ಲ, ಒಂದು ಸಾಮಾನ್ಯ ವರ್ಗದ ಆ, ಕೋ- ಆ, ಒಂದು ಸಿನಿಮಾ ಅಂತ ಅನ್ಸುತ್ತೆ. ಸೊ ಇದು ಅದೇ ತರನಾ ಅಂದ್ರೆ ಕುಂದಾಪುರ?
ಸೇಮ್ ಹಂಗೆ. ಅಂದರೆ ಈಗ ಸೋಮು ಸಲಗದಲ್ಲಿ ನಾನು ಕೆಂಡನ್ ಏನು ನೋಡಿದ್ರು, ಅದಾದಮೇಲೆ ಡಿಫ್ರೆಂಟಾಗಿ ಸೋಮು ಅಲ್ಲಿ ನೋಡಿದ್ರು, ಇದರಲ್ಲಿ ಇನ್ನೂ ಡಿಫ್ರೆಂಟಾಗಿ ನೋಡ್ತಾರೆ.
ಹ್ಮ್.
ಅಂದರೆ ಒಂದು ನೈಟ್ ಎಫೆಕ್ಟ್, ನೈ ಒಂದು ನೈಟಲ್ಲಿ ನಡೆಯುವಂಥ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾರೆ.
ಓಕೆ.
ಅಂದರೆ ಒಂದು ಅಮಾಯಕರು ಹಳ್ಳಿಯಿಂದ ಒಂದು ಗಂಡ ಹೆಂಡತಿ ಬೆಂಗಳೂರಿಗೆ ಬಂದಾಗೆ ಹೆಂಗೆ ಹೆಂಗಾಗುತ್ತೆ ಬೆಂಗಳೂರಲ್ಲಿ, ಅಂದರೆ ಏನೋ ಹಳ್ಳಿಯಿಂದ ಬಂದಿರೋರು ಹೆಂಗೆ ಸ್ಟ್ರಗಲ್ ಪಡ್ತಾರೆ, ಏನಾಗುತ್ತೆ ಅನ್ನೋದೇ ಒಂದು ಕ್ಯೂರಿಯಾಸಿಟಿಯಲ್ಲಿ ಒಂದು ಲವ್ ಸಸ್ಪೆನ್ಸ್ ಥ್ರಿಲ್ಲರ್ ಥರ ತೊಗೊಂಡಿದ್ರು.
ಅದೇ. ಹ್ಮ್. ಓಕೆ.
ಸೊ ಇವಾಗ ನವೀನ್ ಶಂಕರ್ ಅವ್ರು ಬಂದು ಒಂದ್ ಒಳ್ಳೆ ಮಾತುಗಳನ್ನ ಆಡಿದ್ರು. ಅಂದ್ರೆ ಲೈಕ್ ಯಾವ ತರ ಇತ್ತು ಅವ್ರ ಮಾತುಗಳು ಅಂತಂದ್ರೆ, ಈ ಸಿನಿಮಾಗ ಅವರೇ ಹೀರೋ ಅನ್ನೋ ತರ ಇತ್ತು. ಸೊ ಅಷ್ಟು ಚೆನ್ನಾಗಿ ನಿಮ್ಗೆ ವಿಶ್ ಮಾಡಿ ಅವರು ಸಪೋರ್ಟ್ ಮಾಡಿ ಹೋದ್ರು.
ಇಲ್ಲ. ಅಂದರೆ ಯಾವಾಗಲೂ ನವೀನ್ ನನಗೆ ಸ- ಸಲಗ ರಿಲೀಸ್ ಆದಾಗಲೂ, ಕೆಂಡ ಆದಾಗಲೂ ಫೋನ್ ಮಾಡ್ತಾನೆ ಯಾವಾಗಲೂ. ಅದೇ ನ- ನಮ್ಮೂರೇ, ಒಂದು ಒಂದೇ ಊರು. ಯಾವಾಗಲೂ ಅವನಿಗೆ ನಾನು ಸಪೋರ್ಟ್ ಇರುತ್ತೆ, ನಂದು ಅವ್ನಿಗೆ ಸಪೋರ್ಟ್ ಇರುತ್ತೆ. ಅದಕ್ಕೆ ನನ್ನ ಫ್ರೆಂಡೇ ಕ್ಲ್ಯಾಪ್ ಮಾಡಲಿ ಅಂದ್ಬಿಟ್ಟು, ಇಲ್ಲ ನೀನೇ ಮಾಡು ಅಂತ ಕ್ಲ್ಯಾಪ್ ಮಾಡಿಸಿ.
ಸೊ ಇರೋದೊಂದೇ ಜೀವನ, ನೀವು ನಿಮ್ ಜೀವನದಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀವೇ ಹೀರೋ ಆಗಿರೋದ್ರಿಂದ?
ಅದೇ ನನ್ನ ಜೀವನದಲ್ಲಿ ಅದೇ ಹೀರೋ ಆಗ್ಬೇಕು ಅಂದ್ಕೊಂಡಿದ್ದೀನಿ, ಹೀರೋ ಆಗಿದ್ದೀನಿ. ಇವಾಗ ಒಳ್ಳೊಳ್ಳೆ ಸಿನಿಮಾ, ಜನಕ್ಕೆ ಒಂದು ಒಳ್ಳೊಳ್ಳೆ ಸಿನಿಮಾ ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದರ ಕಡೆ ನಡೀತಾ ಇದೆ.
ಯಾವಾಗಿಂದ ಎಲ್ಲ ಶೂಟಿಂಗ್ ಸ್ಟಾರ್ಟು?
ಅಂದರೆ ಇವತ್ತು ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಒಂದು ಜನವರಿ ಎಂಡು ಇಲ್ಲ ಫೆಬ್ರವರಿ ರಿಲೀಸ್ ಅಂದ್ಕೊಂಡಿದ್ದಾರೆ ಡೈರೆಕ್ಟ್ರು. ಅಂದರೆ ಪ್ರೊಸೀಜರ್ ಹೆಂಗಿರುತ್ತೋ ಅದ್ರ ಮೇಲೆ ಹೋಗುತ್ತೆ.
ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್ ಈ ಸಿನಿಮಾ ಮೂಲಕ?
ಆ, ಖಂಡಿತ ಒಂದು ಒಳ್ಳೆ ಸಿನಿಮಾ ಅಂತೂ ಎಕ್ಸೆಪ್ಟ್ ಮಾ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ, ಸೋಮು ಸೌಂಡ್ ಇಂಜಿನಿಯರು ಕೆಂಡನ್ ಮೇಲೆ ಏನು ನಂಬಿಕೆ ಇಟ್ಟಿದ್ರು, ಸೋಮು ಇಲ್ಲಿ ಏನು ನಂಬಿಕೆ ಇಟ್ಟಿದ್ರು, ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಉಳಿಸ್ಬೋದು.
ಮೇಡಮ್, ಇದು ಸಿನಿಮಾ ಬಂದು ಇರೋದೊಂದು ಜೀವನ ಅಂತ ಟೈಟ್ಲಲ್ಲೇ ನೀವು ನೋಡ್ತಾ ಇದ್ದೀರಾ, ಪೋಸ್ಟರ್ ನೋಡ್ತಾ ಇದ್ದೀರಾ ಆಲ್ರೆಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಈ ಸಿನಿಮಾ ಬಂದು ಟೋಟಲ್ ಕಲ್ಟ್, ಅಂದ್ರೆ ಒಂದು ಕ್ರೈಮ್ ಥ್ರಿಲ್ಲರ್ ಬೇಸ್ ಮೇಲೆ ಹೋಗುತ್ತೆ ಈ ಸಬ್ಜೆಕ್ಟ್ ಟೋಟಲ್ ಆಗಿ. ಬಟ್ ಈ ಕಥೆನ ನಾವು ಮಾಡ್ಕೊಂಡಾಗ ಶ್ರೇಷ್ಠ ಸರು ತುಂಬಾ ಸೂಕ್ತವಾಗಿ, ಅಂದ್ರೆ ಅವ್ರು ಸೋಮು ಸೌಂಡ್ ಇಂಜಿನ್ ನೋಡಿದೆ, ಕೆಂಡ ನೋಡಿದ್ದೆ, ಕಡ್ಡಿಪುಡಿಲಿ ನೋಡಿದ್ದೆ, ಅವ್ರ ಕ್ಯಾರೆಕ್ಟರ್ನ ತುಂಬಾ ಅದ್ಭುತವಾಗಿ ಮಾಡಿದ್ರು. ಬಟ್ ಈ ಪಾತ್ರಕ್ಕಂತೂ ತುಂಬಾ ಅದ್ಭುತವಾಗಿ ಚೆನ್ನಾಗಿ ಕಾಣ್ತಾರೆ ಅಂದ್ಬಿಟ್ಟು ಇಲ್ಲಿ ಅವ್ರನ್ನ ಈ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡ್ವಿ. ಆಮೇಲೆ ಹೀರೋಯಿನ್ ಅಷ್ಟೇ, ನಂದಿನಿ ಅವರು, ಅವರು ಅಷ್ಟೇ ಹೊಸಕೋಟೆ ಅವರು, ಅವರು ಅಷ್ಟೇ ನೋಡಿದ ಫಸ್ಟ್ ದಿನನೇ ಓಕೆ ಆಗ್ಬಿಟ್ರು. ಅಂದ್ರೆ ಈ ಸಬ್ಜೆಕ್ಟ್ಗೆ ಸೂಕ್ತವಾಗಿದ್ದಾರೆ ಅಂತ. ಈ ಸಿನಿಮಾ ಬಂದು ಟೋಟಲ್ ಬೆಂಗಳೂರು ಮತ್ತೆ ಕೋಲಾರ ಎರಡೂ ಕಡೆನೂ ಶೂಟ್ ಮಾಡೋ ಪ್ಲಾನಿಂಗ್ ಇದೆ ಮೇಡಮ್.
ಓಕೆ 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 ಯಾವತ್ತಿಂದ? ಇವತ್ತಿಂದಾನೇ ಶೂಟಿಂಗ್ ಸ್ಟಾರ್ಟ್?
ಹಾಂ, ಇವತ್ತಿಂದ ಶೂಟಿಂಗ್ ಸ್ಟಾರ್ಟ್ ಇವತ್ತಿನ. ಇದರಲ್ಲಿ ಮೇಜರ್ ಕ್ಯಾರೆಕ್ಟ್ರು ಇವರು, ನೆಗೆಟಿವ್ ಕ್ಯಾರೆಕ್ಟ್ರು ಉದಯ್ ಜಾಗ್ವಾರ್ ಅಂದ್ಬಿಟ್ಟು ಇವರೊಂದು ಮೇಜರ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಜಾಗ್ವಾರ್ ಉದಯ್ ಅವರು. ಇನ್ನು ಪೆಟ್ರೋಲ್ ಪ್ರಸನ್ನ ಅವರಿದ್ದಾರೆ, ಆಮೇಲೆ ಕುಂಗ ಅವರು, ಉಮೇಶ್ ಅವರಿದ್ದಾರೆ, ಟೆನ್ನಿಸ್ ಕೃಷ್ಣ ಸರ್ ಇದ್ದಾರೆ. ಇನ್ನು ಕೆಲವೊಂದು ಆರ್ಟಿಸ್ಟ್ಗಳನ್ನ ಮಾತಾಡ್ತಾ ಇದೀವಿ. ಲೈನ್ ಅಪ್ ಮಾಡಿ ಶೂಟ್ ಟೇಕಪ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ ಮೇಡಮ್. ಮತ್ತೆ
ಸರ್, ಹೇಳಿ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಿ.
ಮೇಡಮ್, ಕ್ಯಾರೆಕ್ಟರ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಮೊದಲನೇದಾಗಿ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ಎರಡನೇದಾಗಿ ನಮ್ಮ ಮಾಧ್ಯಮ ಮಿತ್ರದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸ್ವಲ್ಪ ಮೀಡಿಯಾ ಕಮ್ಮಿ ಮಾತಾಡೋದು, ಸ್ವಲ್ಪ ದಯವಿಟ್ಟು ಕ್ಷಮೆ ಇರಲಿ ಏನಾದ್ರು ಅಲ್ಪ ಸ್ವಲ್ಪ ತಪ್ಪುಗಳಾದರೆ. ಕ್ಯಾರೆಕ್ಟ್ರ್ ಬಗ್ಗೆ ಸರ್ ನನಗೊಂದು ಹದಿನಾಲ್ಕು ವರ್ಷದಿಂದ ಪ ಫ್ರೆಂಡು. ಸೊ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಸ ಏನೂ ಹೇಳಿಲ್ಲ, ಬಟ್ ಆದರೆ ಒಂದು ಒಳ್ಳೆ
ನೆಗೆಟಿವ್ ರೋಲ್ ಮಾಡ್ತಿದ್ದಾರೆ.
ನೆಗೆಟಿವ್ ರೋಲ್ ಅಂತ ಅಷ್ಟೇ ಹೇಳಿದ್ರು. ಸೊ ಅದಕ್ಕಾಗಿ ಮೊದಲನೇದಾಗಿ ನಮ್ಮ ಕುಮಾರ್ ಸರ್ಗೆ ಫಸ್ಟು ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಇವತ್ತು ನಮ್ಗೆ ತುಂಬ ಖುಷಿಯಾದಂಥ ವಿಚಾರ ಏನಂದರೆ, ನಾವು ಹತ್ತು ಹದಿನಾಲ್ಕು ವರ್ಷದಲ್ಲಿ, ಅದು ಹೇಳಬೇಕು ಹೇಳ್ಬಾರ್ದೋ ಗೊತ್ತಿಲ್ಲ, ಬಟ್ ಆ
ಇರ್ಲಿ ಬಿಡಿ, ಅವೆಲ್ಲ ಬೇಡ, ಸಿನಿಮಾ ಬಗ್ಗೆ ಮಾತ್ರ ಮಾತಾಡೋಣ. ಹೇಳಿ ಸಿನಿಮಾ ಬಗ್ಗೆ.
ಹಾದ ಹಾದಿಯಲ್ಲಿ ಬೀದಿ ಬೀದಿಯಲ್ಲಿ ಕೂತು ಎಷ್ಟೋ ಪ್ರೊಡ್ಯೂಸರ್ಗಳಿಗೆ ಕೈ ಕಾಲೆಲ್ಲ ಹಿಡಿದು ಏನೇನೋ ಮಾಡಿ, ಬಟ್ ಇಲ್ಲಿವರೆಗೂ ಬಂದು ತಲುಪಿ ಇವತ್ತೊಂದು ಸಿನಿಮಾ ಮುಹೂರ್ತವರೆಗೂ ಬಂದು ನಿಂತಿದ್ದಾರೆ ಅಂದರೆ ಇದು ತುಂಬ ದೊಡ್ಡ ಖುಷಿಯಾದ ವಿಚಾರ. All the best sir.
Thank you, thank you.
ನೀವೇನ್ ಸರ್ ಕೆಂಡಾಗೆ ಫೇಮಸ್ ಆಗಿದ್ದೀರಾ?
ಸೋಮು ಚೆನ್ನಾಗಿತ್ತು, ವರ್ಕೌಟ್ ಆಗಿಲ್ಲ. ಹಂಗಂತ ನಮ್ಮ ಪ್ರಯತ್ನ ಬಿಡೋಕ್ಕಾಗತ್ತಾ? ಇರೋದೊಂದು ಜೀವನ. ಬನ್ನಿ.